ನೀವು ತ್ಯಾಗಕ್ಕೆ ತಯಾರಾಗಿ ವಿಜಯೇಂದ್ರ ಅವರೇ, ಫೆಬ್ರವರಿ ನಂತರ ಬಿಜೆಪಿಗೆ ಹೊಸ ಅಧ್ಯಕ್ಷರು ಕರ್ನಾಟಕದಲ್ಲಿ ಬೇಕು. ನಿಮ್ಮಿಂದ ಪಕ್ಷವನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ರಾತೋರಾತ್ರಿ BY Vijayendra ದಿಲ್ಲಿಗೆ ಓಡಿ ಹೋಗಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ಯಾಕೆ? ಪಕ್ಷಕ್ಕಾಗಿ ತ್ಯಾಗಕ್ಕೆ ಸಿದ್ಧರಾಗಿ ರಾಜೀನಾಮೆಗೆ ತಯಾರಾಗಿ ಅಂತ ಮೋದಿ ಹೇಳಿದ್ರ ವಿಜಯೇಂದ್ರ ಅವರಿಗೆ? ಫೆಬ್ರವರಿಯಲ್ಲಿ ಬಿಜೆಪಿಗೆ ಕರ್ನಾಟಕಕ್ಕೆ ಹೊಸ ಅಧ್ಯಕ್ಷರ ನೇಮಕ ಆಗುತ್ತಾ? ವಿಜಯೇಂದ್ರ ಔಟ್ ಆದ್ರೆ ಅಧ್ಯಕ್ಷರಾಗೋದು ಪ್ರತಾಪ್ ಸಿಂಹನ? ಹೌದು, ತ್ಯಾಗಕ್ಕೆ ತಯಾರಾಗಿ. ನಾನು ಹೇಮಂತ್. ವೀಕ್ಷಕರೇ, BY Vijayendra Karnataka BJP ಅಧ್ಯಕ್ಷರಾದ ನಂತರ ಕರ್ನಾಟಕದಲ್ಲಿ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ. ಯಡಿಯೂರಪ್ಪನವರನ್ನ ವಿರೋಧಿಸುತ್ತಿದ್ದಂತಹ ಬಣ ವಿಜಯೇಂದ್ರ ಅವರನ್ನ ವಿರೋಧಿಸ್ತಾ ಇದೆ. ಯಡಿಯೂರಪ್ಪನವರನ್ನ ಅಧಿಕಾರದಿಂದ ಕೆಳಗಿಳಿಸಲು ಹೋರಾಡಿದ್ದ ಬಣ ಈಗ ವಿಜಯೇಂದ್ರ ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲು ಹೋರಾಡುತ್ತಿದೆ. ಇದಕ್ಕೆ ವಿಜಯೇಂದ್ರ ಅವರ ಸ್ವಯಂ ತಪ್ಪುಗಳು ಕಾರಣ ಆಗಿರಬಹುದು. ಆದರೆ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿಯೇ ಸಿದ್ಧ ಅಂತ ಹೋರಾಡ್ತಾ ಇರುವಂತಹ ಬಣ ಮೋದಿಯವರ ಮುಖಾಂತರ ವಿಜಯೇಂದ್ರ ಅವರಿಗೆ ಮೆಸೇಜ್ ಕೊಟ್ಟಿದೆ ಅಂತ ಹೇಳ್ತಾ ಇವೆ ದಿಲ್ಲಿಯ ಮೂಲಗಳು. ವಿಜಯೇಂದ್ರ ಅವರು ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಬೇಕು. ವಿಜಯೇಂದ್ರ ಅವರಿಗೆ ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ಇರುವಂತಹ ತೊಡಕುಗಳನ್ನು ಮೋದಿ ಅವರಿಗೆ ಅರ್ಥ ಮಾಡಿಸಬೇಕು. ಅಲ್ಲದೆ ವಿಜಯೇಂದ್ರ ಅವರಿಗೆ ಸ್ವಪಕ್ಷೀಯರಿಂದಲೇ ಆಗುತ್ತಿರುವಂತಹ ಕೆಲವೊಂದು ಅವಾಂತರಗಳಿಂದ, ಮುಜುಗರಗಳಿಂದ ತಪ್ಪಿಸಿಕೊಳ್ಳಲು ಮೋದಿಯವರು ವಿಜಯೇಂದ್ರ ವಿರೋಧಿಗಳಿಗೆ ಮೆಸೇಜ್ ಕೊಡಬೇಕು, ವಾರ್ನ್ ಮಾಡಬೇಕು, ಸೈಲೆಂಟ್ ಆಗಿರಿ ಅಂತ ಹೇಳಬೇಕು. ಹೈಕಮಾಂಡ್ ಕಡೆಯಿಂದ ಇಷ್ಟೆಲ್ಲ ಮಾತುಗಳನ್ನು ವಿಜಯೇಂದ್ರ ಯಡಿಯೂರಪ್ಪ ವಿರೋಧಿಗಳಿಗೆ ಹೇಳಿಸ್ಬೇಕು ಅಂತಾನೆ ಯಡಿಯೂರಪ್ಪನವರು ಹಾಗೂ ಹೀಗೂ ಮಾಡಿ ಮೋದಿಯವರ ಅಪಾಯಿಂಟ್ಮೆಂಟ್ ಪಡೆದು ವಿಜಯೇಂದ್ರ ಅವರನ್ನ ಕಳಿಸ್ತಾರೆ. ವಿಜಯೇಂದ್ರ ಅವರು ಮೋದಿಯವರನ್ನ ಭೇಟಿಯಾದ ನಂತರ ಮೋದಿಯವರ ರಿಯಾಕ್ಷನ್ ಕೇಳಿ ಸ್ವತಃ ವಿಜಯೇಂದ್ರ ಅವರಿಗೆ ಅಷ್ಟೇ ಅಲ್ಲ, ಯಡಿಯೂರಪ್ಪನವ್ರಿಗೂ ಕೂಡ ಶಾಕ್ ಆಗಿದೆ. ಹೌದು, ನೀವು ತ್ಯಾಗಕ್ಕೆ ತಯಾರಾಗಿ ವಿಜಯೇಂದ್ರ ಅವರೇ, ಫೆಬ್ರವರಿ ನಂತರ ಬಿಜೆಪಿಗೆ ಹೊಸ ಅಧ್ಯಕ್ಷರು ಕರ್ನಾಟಕದಲ್ಲಿ ಬೇಕು. ನಿಮ್ಮಿಂದ ಪಕ್ಷವನ್ನು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಈಗಾಗಲೇ ಮಾಡಿಕೊಂಡಿರುವ ಡ್ಯಾಮೇಜ್ಗಳಿಂದ ನಿಮಗೆ ಸಂಘಟನೆ ಮಾಡೋದು ತುಂಬ ಕಷ್ಟ ಆಗ್ತಾ ಇದೆ. ನೀವು ತ್ಯಾಗಕ್ಕೆ ತಯಾರಾಗಲಿಲ್ಲ ಅಂದರೆ ನೀವು ಸಂಕಷ್ಟಕ್ಕೆ ಸಿಲುಕ್ತೀರಾ. ಯಾಕಂದ್ರೆ ನಿಮ್ಮ ಮೇಲೆ ಈಗಾಗಲೇ ಸಿಬಿಐಗೆ ಕೊಡಿ ಅಂತ ಹೇಳಿ ಕರ್ನಾಟಕದ ಮುಖ್ಯಮಂತ್ರಿಗಳೇ ಪತ್ರ ಬರೆದಿದ್ದಾರೆ. ವಕ್ಫ್ ವಿಚಾರದಲ್ಲಿ ನಮ್ಮ ಪಕ್ಷದವರಿಗೆ 150 ಕೋಟಿ ರೂಪಾಯಿ ಆಮಿಷ ಒಡ್ಡಲು ನೀವು ಹೋಗಿದ್ರಿ, ಅದು ಕೂಡ ಎಲ್ಲ ದಾಖಲೆಗಳಿದೆ.
ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು CBI, IT, ED ಈ ಎಲ್ಲ ಪ್ರಶ್ನೆಗಳು ಬಂದರೆ ನಿಮ್ಮ ಹತ್ರ ಉತ್ತರ ಇಲ್ಲ. ದಯವಿಟ್ಟು ತ್ಯಾಗಕ್ಕೆ ಸಿದ್ಧರಾಗಿ. ಬಿಜೆಪಿ ಪಕ್ಷಕ್ಕೆ ಯಡಿಯೂರಪ್ಪನವರ ಕೊಡುಗೆ ದೊಡ್ಡದಿದೆ. ಹಾಗಂತ ನೀವು ಮಾಡಿದ್ದೆಲ್ಲವನ್ನ ಸಹಿಸಿಕೊಳ್ಳಲಿಕ್ಕೆ ಆಗಲ್ಲ. ನೀವು ಮಾಡಿರೋ ಅವಾಂತರಗಳು ಒಂದೆರಡಲ್ಲ. ಈಗಲಾದರೂ ಸರಿಯಾದ ದಿಕ್ಕಿಗೆ ಬನ್ನಿ. ಬಿಜೆಪಿಯನ್ನು ರಾಜ್ಯದಲ್ಲಿ ಸರಿಯಾದ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಬೇಕು. ದಕ್ಷಿಣ ಭಾರತದಲ್ಲಿ ಇರುವ ಏಕೈಕ ಹೆಬ್ಬಾಗಿಲು ಬಿಜೆಪಿ ನಮಗೆ ಅಲ್ಲಿ ಕರೆಕ್ಟಾಗಿರಬೇಕು. ನಿಮ್ಮ ಅವಾಂತರಗಳಿಂದ ಬಿಜೆಪಿಗೆ ದಕ್ಷಿಣ ಭಾರತದಲ್ಲಿ ತುಂಬ ಹಿನ್ನಡೆಯಾಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಫೆಬ್ರವರಿಗೆ ನೀವು ತ್ಯಾಗಕ್ಕೆ ತಯಾರಾಗಿ. ಸೈಕಲಲ್ಲಿ ಓಡಾಡಿ ಯಡಿಯೂರಪ್ಪನವರು ಪಕ್ಷ ಕಟ್ಟಿದ್ರು ಅಂತ ಹೇಳ್ತೀರಾ? ಈಗಿನ ನಿಮ್ಮ ಪರಿಸ್ಥಿತಿ ಹೇಗಿದೆ ಅರ್ಥ ಮಾಡ್ಕೊಳ್ಳಿ. ಸೈಕಲಲ್ಲಿ ಓಡಾಡುವಾಗ ನಿಮ್ಮ ಸಂಪನ್ಮೂಲಗಳು, ನಿಮ್ಮ ಆರ್ಥಿಕತೆಯ ಪ್ರಶ್ನೆ ಎಷ್ಟಿತ್ತು, ಈಗ ನಿಮ್ಮ ಆರ್ಥಿಕತೆಯ ಮಟ್ಟ ಯಾವ ರೀತಿ ಇದೆ? ಈ ಎಲ್ಲ ಕೊಡುಗೆ ನಿಮಗೆ ಸಿಕ್ಕಿದ್ದು ಬಿಜೆಪಿಯಿಂದ. ಪಕ್ಷಕ್ಕೆ ಒಳ್ಳೆಯದಾಗಬೇಕು ಅಂದರೆ ನಿಮ್ಮ ತ್ಯಾಗ ಅನಿವಾರ್ಯ, ನೀವು ತಯಾರಾಗಿ ಅನ್ನುವಂಥ ಖಡಕ್ ಸಂದೇಶವನ್ನು ನರೇಂದ್ರ ಮೋದಿಯವರು ವಿಜಯೇಂದ್ರ ಅವರಿಗೆ ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ ಹೊರಬಿದ್ದಿದೆ. ಒಟ್ಟಿನಲ್ಲಿ ಪಕ್ಷವನ್ನು ಸಂಘಟಿಸಿ ಮುಂಬರುವ 2028ರ ಚುನಾವಣೆಯ ವೇಳೆಗೆ ಬಿಜೆಪಿಯನ್ನು ಕರ್ನಾಟಕದಲ್ಲಿ ಬಲಿಷ್ಠಗೊಳಿಸಿ ಎದುರಾಳಿಗಳು ಇಲ್ಲದ ಹಾಗೆ ಮಾಡಿಕೊಂಡು ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಬೇಕು, ಮಗನನ್ನು ಪಟ್ಟಾಧಿಕಾರಕ್ಕೆ ತರಬೇಕು ಅನ್ನುವ ಯಡಿಯೂರಪ್ಪನವರ ಕನಸು ಭಗ್ನಗೊಂಡಂತಾಗಿದೆ. ಯಾಕಂದರೆ ಯಡಿಯೂರಪ್ಪನವರ ವಿರೋಧಿಗಳಿಗೆ ಟಾಂಗ್ ಕೊಡಲು ವಿಜಯೇಂದ್ರ ಮೋದಿಯವರನ್ನ ಭೇಟಿ ಮಾಡ್ತಾರೆ. ಆದರೆ ಅಲ್ಲಿ ಆಗಿದ್ದು ಮಾತ್ರ ಎಕ್ಸಾಕ್ಟ್ ಉಲ್ಟಾ ಪಲ್ಟಾ. ಮೋದಿಯವರೇ ವಿಜಯೇಂದ್ರ ಅವರಿಗೆ ವಾರ್ನ್ ಮಾಡಿ ತಿಳಿಸಿ ತಿಳಿ ಹೇಳಿ ತ್ಯಾಗಕ್ಕೆ ತಯಾರಾಗು, ಈ ಸಂದೇಶವನ್ನು ನಿಮ್ಮ ತಂದೆಯವರಿಗೆ ಮುಟ್ಟಿಸಿ ಅಂತ ಹೇಳಿ ಕಳಿಸಿದ್ದಾರೆ ಅನ್ನುತ್ತವೆ ಬಿಜೆಪಿಯ ಮೂಲಗಳು. ಒಟ್ಟಿನಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಒಂದು ಕಡೆ ಮುಖ್ಯಮಂತ್ರಿಯ ಬದಲಾವಣೆಗಳ ಬಗ್ಗೆ ಮಾತುಕತೆ, ಒಪ್ಪಂದಗಳ ವಿಚಾರ, DK Shivakumar, Siddaramaiah ಜಟಾಪಟಿ ಮುಂತಾದ ವಿಚಾರಗಳು ಚರ್ಚೆಯಲ್ಲಿ ಇರುವಾಗಲೇ ಈ ಕಡೆ ಬಿಜೆಪಿಯಲ್ಲಿಯೂ ಕೂಡ ವಿಜಯೇಂದ್ರ ಮತ್ತು ವಿರೋಧಿಗಳ ಬಣ, ಯಡಿಯೂರಪ್ಪ ಮತ್ತು ವಿರೋಧಿಗಳ ಬಣದ ಜಟಾಪಟಿ ಜೋರಾಗಿದೆ. ಒಟ್ಟಿನಲ್ಲಿ ಮುಂದಿನ ಒಂದು ವರ್ಷಗಳ ಕಾಲ ರಾಜ್ಯ ರಾಜಕೀಯ ಹಲವು ದಿಕ್ಕುಗಳಲ್ಲಿ ಬದಲಾಗೋದ್ರಲ್ಲಿ ಸಂಶಯವೇ ಇಲ್ಲ.